ಗೂಗಲ್ ಮ್ಯಾಪ್ ಬಳಸಿ ಕಳ್ಳತನ ಮಾಡುತ್ತಿದ್ದ ಖದೀಮರು ಅರೆಸ್ಟ್. ಗೂಗಲ್ ಮ್ಯಾಪ್ ಬಳಸಿ ಸೋಲಾರ್ ಪ್ಲ್ಯಾಂಟ್ಗೆ ಬಳಸುತ್ತಿದ್ದ ಕಾಪರ್ ವೈರ್ ಕಳ್ಳತನ ಮಾಡ್ತಿದ್ದ ಇಬ್ಬರು ಖತರ್ನಾಕ್ ಅಂತಾರಾಜ್ಯ ಖದೀಮರನ್ನು ಬಂಧಿಸುವಲ್ಲಿ ಕಲಬುರಗಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ತೆಲಂಗಾಣ ಮೂಲದ ಪೋಲಾ ನಾಗೇಶ್ ಮತ್ತು ಯರಕೋಲಿ ರಮೇಶ್ ಬಂಧಿತ ಆರೋಪಿಗಳಾಗಿದ್ದು, ಚಿತ್ತಾಪುರ ತಾಲೂಕಿನ ನಲವಾರ ಗ್ರಾಮದ ಹೊರವಲಯದಲ್ಲಿ ಸೋಲಾರ್ ಪ್ಲ್ಯಾಂಟ್ನಲ್ಲಿ ಏಳು ಸಾವಿರ ಮೀಟರ್ ಕಾಪರ್ ವೈರ್ ಕದ್ದು ಎಸ್ಕೇಪ್ ಆಗಿದ್ರು. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡ ವಾಡಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಆರೋಪಿಗಳ ಎಡೆಮುರಿ ಕಟ್ಟುವಲ್ಲಿ ಸಫಲರಾಗಿದ್ದಾರೆ. ಈ ಇಬ್ಬರು ಖದೀಮರು ಗೂಗಲ್ ಮ್ಯಾಪ್ ಮೂಲಕ ಸೋಲಾರ್ ಪ್ಲ್ಯಾಂಟ್ ಸರ್ಚ್ ಮಾಡಿ ಗೂಗಲ್ ಮ್ಯಾಪ್ ಮೂಲಕ ಸ್ಥಳಕ್ಕೆ ಹೋಗಿ ಬೆಲೆ ಬಾಳೋ ಕಾಪರ್ ವೈರ್ ಕಳ್ಳತನ ಮಾಡಿ ಮಾರಾಟ ಮಾಡ್ತಿದ್ರು. ಈ ಹಿಂದೆ ಸೋಡಂ ಠಾಣಾ ವ್ಯಾಪ್ತಿಯಲ್ಲೂ ಇದೇ ಗ್ಯಾಂಗ್ ಕಳ್ಳತನ ಮಾಡಿರುವುದು ವಿಚಾರಣೆ ವೇಳೆ ಬಯಲಾಗಿದೆ. ಕೊನೆಗೂ ಇಬ್ಬರು ಖದೀಮರನ್ನ ಬಂಧಿಸುವಲ್ಲಿ ವಾಡಿ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದು, ಬಂಧಿತರಿಂದ ಆರು ಲಕ್ಷ ಆರು ಸಾವಿರ ಮೌಲ್ಯದ ವಸ್ತು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಸ್ಪಿ ಅಡೂರು ಶ್ರೀನಿವಾಸುಲು ತಿಳಿಸಿದ್ದಾರೆ. ವರದಿ Mallikarjuna Sangolagi, N K S T V four.
ಹಿಂದೆ ಒತ್ತಬೇಡ್ರಿ ಯಾರಿಲ್ಲ. ಜರ ಹಿಂದಕ್ಕೆ ಬರಮ್, ಹಿಂದಕ್ಕೆ ವೈಡ್ ಬರ್ತದೆ ಸರ್.
ಸರ್, ಒಳಗ್ ಬನ್ನಿ, ಯಾಕಂದ್ರೆ ಅರ್ಧ ನೆರಳು ಅರ್ಧ ಬೆಳಕಾದ್ರೆ ಫೋಟೋ ಪ್ಯಾಚ್ ಆಗುತ್ತೆ, ಕ್ಲಾರಿಟಿ ಬರಲ್ಲ.
ಆಯ್ತಾ? ಸ್ವಲ್ಪ ಹಿಂದೆ ಹಿಂದೆ ಸ್ವಲ್ಪ. ಸರ್ ಸರ್ ಸ್ವಲ್ಪ
ಸೈಡ್ ಇರ್ತಾರಂತ ಏರಿಯಾ ಜಾಸ್ತಿ ಇರುತ್ತೆ.
ಸಿ ಸಿ ಕ್ಯಾಮ್ರಾ ಏನು?
ಅಲ್ಲಿ ಅವರು C C T V camera cover ಆಗೋ ರೀತಿಯಲ್ಲಿ ಮಾಡಲ್ಲ, ಬಟ್ ಅವರು ರೆಕ್ಕಿ ಮಾಡ್ತಾರೆ. ಅದಕ್ಕೆ ಅವ್ರು ಬೆಳಗಿನ ಟೈಮ್ ಬಂದು ರೆಕ್ಕಿ ಮಾಡ್ಕೊಂಡು ಹೋಗ್ತಾರೆ.
ಸುತ್ತ ಬೇಲಿ ಹಾಕಿದ್ರೆ
ಕೇಬಲ್ ವೈರ್ ಬರುತ್ತೆ ಅಲ್ಲ, ಕಾಪರ್ ಕಾಪರ್ ಎಕ್ಸ್ಪೆನ್ಸಿವ್ ಇದೆ.
ಸರ್, ಆರ್ ಒ ಪ್ಲಾಂಟ್ ಅಲ್ಲಿ ಸುತ್ತ ಬೇಲಿ ಹಾಕಿದ್ದಾರೆ ಸರ್. ಯಾವ ಕಡೆ ಹೋಗೋಕ್ಕೂ ದಾರಿ ಇಲ್ಲ ಒಳಗಡೆ.
ಹ?
ಆರ್ ಒ ಪ್ಲಾಂಟ್ ಅಲ್ಲಿ ಕಳ್ಳತನ ಮಾಡೋ ಪ್ಲೇಸ್ ಅಲ್ಲಿ ಸುತ್ತ ಕೂಡ ಬೇಲಿ ಹಾಕಿದ್ದಾರೆ ಅವರು. ಯಾವ ಕಡೆ ಹೋಗೋಕ್ಕೂ ಹಾದಿ ಇಲ್ಲ, ಹೇಗೆ ಹೋಗೋದು ಒಳಗಡೆ?
ಅವ್ರು ಬೇಲಿಯನ್ನು ಕಟ್ ಮಾಡ್ತಾರೆ. ಅವ್ರು ಕಟ್ಟರ್ ಯೂಸ್ ಮಾಡ್ಕೊಂಡು ಫಸ್ಟ್ ಆ ತಂತಿ ಬೇಲಿ ಅಂತ ಕಟ್ ಮಾಡ್ಕೊಂಡು ಒಳಗಡೆ ಎಂಟ್ರಿ ಮಾಡ್ತಾರೆ. ಆ ಎಲ್ಲಿ ಕೇಬಲ್ಸ್ ಇರುತ್ತೋ ಅಲ್ಲಿ ಕೆಲವು ಪಾಯಿಂಟ್ ಸೆಲೆಕ್ಟ್ ಮಾಡ್ಕೊಂಡು ಅಲ್ಲಿ ಕಟ್ ಮಾಡ್ತಾರೆ. ಅಲ್ಲೇ ನಿಂತ್ಕೊಂಡು ಎಲ್ಲ ವೈರನ್ನೇ ಜಗ್ತಾರೆ.
ಇದೇ ಕೇಸ ಸರ್ ಫಸ್ಟ್?
ಇವರು ಈ ಸೇಡಂ ತಾಲೂಕಾ ಕಲ್ಕಂಬ ಸೋಲಾರ್ ಪ್ಲಾಂಟ್ ಅಲ್ಲಿನೂ ಇವರು ಕಳ್ಳತನ ಮಾಡಿದ್ದಾರೆ. ಹಾ ಅರೌಂಡ್ ಜನವರಿ ಮಂತ್ ಅಲ್ಲಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಇದು?
ಇವರು ನಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಎರಡು ಕೇಸಸ್ ಅಲ್ಲಿ ಅವರು ಭಾಗಿಯಾಗಿದ್ದಾರೆ. ಬಟ್ ಇನ್ನೂ ತನಿಖೆ ಮಾಡಬೇಕಾಗುತ್ತೆ, ಅವ್ರದ್ದೆಲ್ಲ ಡೀಟೇಲ್ಸ್ ಇನ್ನೂ ಎಕ್ಸ್ಟ್ರಾ ಮಾಹಿತಿ ಕಲೆಕ್ಟ್ ಮಾಡಬೇಕಾಗುತ್ತೆ ಎಷ್ಟು ವರ್ಷದಿಂದ. ಬಟ್ ನನ್ನ ಪ್ರಕಾರ ಇದು
ಅಲ್ಲಿ ಅಲ್ಲಿ ಎಷ್ಟು ಇದು
ಅಲ್ಲ ಸರ್, ಈಗ ಇವ್ರಿಗೆ ಏನಾದ್ರು ಲೋಕಲ್ ಏನಾದ್ರು ಸಪೋರ್ಟ್ ಮಾಡ್ತಾರೆ
ಡೀಟೇಲ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ಸೇಡಂ.
ಸರ್? ಇವ್ರಿಗೆ ಲೋಕಲ್ ಸಪೋರ್ಟ್ ಮಾಡ್ತಿದ್ರಲ್ಲ?
ಕಾಪರ್ ವೈರ್ ಸರ್,
Two thousand metre ಹೋಗಿ sir.
Two thousand metres cable
copper wire ಅವ್ರು ಇಲ್ಲೇ ಮಾಡ್ತಿದ್ರ ಅಥವಾ ಊರಿಗೆ ಊರಿಗೆ ಸರ್?
ತೆಲಂಗಾಣದಲ್ಲಿ ಮಾಡ್ತಿದ್ರು.
ಅವ್ರು ಯಾವ ತರ ಇಲ್ಲಿಂದ ಆ ಕಡೆ ಮೂವ್ ಮಾಡ್ತಿದ್ರು?
ಲಾರಿ.
ಅಲ್ಲ, ನಮಗೆ ಚೆಕ್ ಪೋಸ್ಟ್ ಇಲ್ವಾ? ಚೆಕ್ ಪೋಸ್ಟ್ ಅಲ್ಲಿ ಬಿಲ್ ನೋಡಲ್ವಾ? ಪ್ರತಿ ಬಾರಿ ಚೆಕ್ ಪೋಸ್ಟ್ ಫೇಲ್ಯೂರೇ ಕಂಡು ಬರ್ತಿದ್ರು ಎಲ್ಲ ಕಡೆ. ಗಾಂಜಾದಲ್ಲಿ ಬಂದಾಗೂ ಚೆಕ್ ಪೋಸ್ಟ್ ಅಲ್ಲಿ ಇದಾಗಲ್ಲ. ಆ, ಇದು ಈ ತಂತಿ ಬಂದಾಗೂ ಕೂಡ.
ಈಗ ಚೆಕ್ ಪೋಸ್ಟ್ ಇದ್ರೂ ವಿಲೇಜ್ ವಿಲೇಜ್ ಅಲ್ಲಿ ಕನೆಕ್ಷನ್ ಇದೆ ಅಲ್ವಾ?
ಸರ್, ಅಲ್ಲ, ಆ ಪ್ರತಿ ಬಾರಿ ಅದೇ ಕಾರಣ ಹೇಳಿದ್ರೆ ಹೆಂಗ್ ಸರ್? ಯಾಕಂದ್ರೆ ಈಗ ಪ್ರತಿ ಈ ತರ ಆಗ್ತಾ ಇದ್ರೆ ಜಿಲ್ಲೆಯಿಂದ ಏನು ಹೋಗ್ಬೋದಲ್ಲ ಹೊರಗೆ. ಈಗ ವಿಲೇಜ್ ವಿಲೇಜ್ ಇದೆ ಅಂದ್ರೆ ಬೇರೆ ಕಡೆ ಬೇರೆ ಏನು ಹೋಗ್ಬೋದಲ್ಲ. ಈಗ ಯಾರೋ ಬರ್ತಾರ ಅಂದ್ರೆ
ಈಗ ಈಗ ಎಷ್ಟು ಇಂಟರ್ ಸ್ಟೇಟ್ ಬಾರ್ಡರ್ ಇರೋದ್ರಿಂದ ಎಷ್ಟು ಮಾರ್ಗವಿದೆ, ನಾವು ಹೈವೇಸ್ ಮಾತ್ರ ನಾವು ಕವರ್ ಮಾಡ್ತೀವಿ. ಬಟ್ ಇಂಟೀರಿಯರ್ ವಿಲೇಜಸ್ ಇಂದ ಹೋಗಿದ್ರೆ ಅದು ನಮ್ಗೆ ಗೊತ್ತಾಗೋದಿಲ್ಲ.
ಅಲ್ಲ ಅಲ್ಲ ಸರ್, ಈಗ ಅದು ಅದೊಂದೇ ಕಾರಣ ಆಗ್ಬಾರ್ದಲ್ಲ ಸರ್. ಪ್ರತಿ ಬಾರಿ ಕೂಡ ಇದು ಇಂಟೀರಿಯರ್ ಮಾರ್ಗದಿಂದ ಹೋಗ್ತಾರೆ, ಇಂಟೀರಿಯರ್ ಮಾರ್ಗ ಅಂದ್ರೆ ಏನು ಕೂಡ ಸಾಗಣೆ ಮಾಡ್ಬೋದಾ ಇಂಟೀರಿಯರ್ ಮಾರ್ಗದಿಂದ ಹೋಗಿ?
ಈಗ ತಾವು ಈಗಾಗಲೇ ನೋಡ್ತಾ ಇದ್ರೆ, ಈ ಹಿಂದೆನೂ ಸಾಕಷ್ಟು ಕಳ್ಳತನ ಕೇಸಸ್ ಅಲ್ಲಿ ನಾವು ರ್ಯಾಂಡಮ್ ಆಗಿ ಚೆಕ್ ಮಾಡ್ತಿದಾಗ ನಮ್ಗೆ ಅನುಮಾನಾಸ್ಪದ ಹಿಡ್ಕೊಂಡು ಬಂದು ರಿಕವರಿ ಮಾಡಿರೋ ಕೇಸಸ್ ಸಾಕಷ್ಟಿದೆ. ಈ ಹಿಂದೆನೂ ನಾವು ಕ್ಯಾಟಲ್ ಥೆಫ್ಟ್ ಆಗ್ಲಿ ಮತ್ತು ಇನ್ನು ಬೇರೆ day time H B T ಆಗ್ಲಿ, ಬೇರೆ ಅಫೆನ್ಸಸ್ ಆಗ್ಲಿ, ನಾವು ನೈಟ್ ಟೈಮ್ ಚೆಕ್ ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಸಂಶಯಾಸ್ಪದ ಕಂಡು ಬಂದು ಅವ್ರದ್ದೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿಕೊಂಡಿದ್ಮೇಲೆ ನಾವು ಅರೆಸ್ಟ್ ಮಾಡಿದ್ವಿ.
ಇಲ್ಲ ಸರ್, ಅದೆಲ್ಲ ಓಕೆ.
ಹಾ ಅದಂದ್ರೆ ಎಲ್ಲಾ ಕೇಸಸ್ ಅಲ್ಲಿ ಫೇಲ್ಯೂರ್ ಅಂತ ಹೇಳಕ್ಕೂ ಆಗೋದಿಲ್ಲ.
ನಾನು ನಾನು ಕೇಳಿರೋದು ಆನ್ಸರ್ ಮಾಡಿ ಸರ್. ಇಲ್ಲ ಸರ್, ಚೆಕ್ ಪೋಸ್ಟ್ಗಳಲ್ಲಿ ಬರೀ ಮೇನ್ ಚೆಕ್ ಪೋಸ್ಟ್ಗಳಲ್ಲೇ ಮಾಡ್ತಾ ಇದ್ರೆ ಗ್ರಾಮೀಣ ಪ್ರದೇಶದಿಂದ ಒಳಗಿನ ರಸ್ತೆಗಳಿಂದ ಏನು ಹೋದ್ರೂ ಕೂಡ ನಡೆಯುತ್ತಾ ಅನ್ನೋದು ಇದು ಯಾರು ಈಗ.
ಈಗ ಟೆಕ್ನಿಕಲಿ ಎಲ್ಲ ಟೆಕ್ನಿಕಲಿ ಎಲ್ಲ ರೋಡು ಕನೆಕ್ಟ್ ಮಾಡಿ ಎಲ್ಲ ಕನೆಕ್ಟಿವಿಟಿ ರೋಡಲ್ಲಿ ನಾವು ಚೆಕ್ ಪೋಸ್ಟ್ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಬಟ್ ಯಾವ್ದಾದ್ರು ಒಂದು ಪ್ರಿಕಾಷನ್ ತಗೋಬೇಕಲ್ಲ ಸರ್ ಅದಕ್ಕೆ.
ನಾವು ಮೈನ್ ರೋಡ್ ಮೈನ್ ರೋಡ್ ಮೇಲೆ ನಾವು ಚೆಕ್ ಪೋಸ್ಟ್ ಹಾಕ್ತಿವಿ, ಎಲ್ಲ ವೆಹಿಕಲ್ಸ್ ಚೆಕ್ ಮಾಡ್ತೀವಿ.
ಅಲ್ಲ ಅಲ್ಲ ಅಲ್ಲ, ಪರಿಹಾರ ಏನು ಅದಕ್ಕೆ? ಈಗ ಅವ್ರು ಪ್ರತಿ ಬಾರಿ ಇದೇ ತರ ಇಂಟರ್ ಸಪ್ಲೈ ಮಾಡ್ತಾರೆ.
ಈಗ ಪರಿಹಾರ ಅನ್ನೋದೇನಂದ್ರೆ, ಕಳ್ಳತನ ಆಗಿದ್ರೆ ನಾವು ಇಮಿಡಿಯೇಟ್ ಆಗಿ ಪತ್ತೆ ಮಾಡೋದು, ಪದೇ ಪದೇ ಕೇಸಸ್ ಮಾಡ್ತಾ ಇರೋವನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸೋದು, ಅವರಿಗೆ ಶಿಕ್ಷೆ ಆಗೋ ರೀತಿಯಲ್ಲಿ ನೋಡ್ಕೊಳ್ಳೋದು. ಒಂದ್ಸತಿ ಒಂದ್ಸತಿ ಕಳ್ತನ ಮಾಡೋ ಅರೆಸ್ಟ್ ಆಗಿದ್ರೆ ಮತ್ತೆ ಪದೇ ಅಲ್ಲಿ ಮಾಡೋದು ಮಾಡೋದಿಲ್ಲ ಅವರು.
ಸರ್, ಆ ಮೂರು ಪ್ಲೇಸಸ್ ವಿಲೇಜ್ಗಳಲ್ಲೆಲ್ಲ ಈ ಬೀಟ್ ಪೊಲೀಸಿಂಗ್ ವ್ಯವಸ್ಥೆ ಹೆಂಗಿದೆ ಸರ್?
ಸರ್, ಈಗ ಇದು ಟೂ ಹೆಂಗ್ ಸಿಕ್ತಂತ ಸರ್ ಇದು? ಈಗ ಇವರೇ ಮಾಡಿದ್ರು ಟೂ ಹೆಂಗ್ ಸಿಕ್ಕಿದೆ ಅಂತ ಸರ್?
ಹ್ಮ್
ಇವರೇ ಮಾಡಿದ್ರು ಟೂ ಸಿಕ್ಕಿದೆ ಹೆಂಗೆ ಅಂತ ಸರ್? ಅಷ್ಟು ಜಾಗರೂಕತೆಯಿಂದ
ಅವತ್ತು ಸಿ ಸಿ ಟಿವಿ ಕ್ಯಾಮ್ರಾ ಅಲ್ಲಿ ನಮಗೆ ಲಾರಿ ಪಾಸ್ ಆಗೋದು ಗೊತ್ತಾಗಿರೋದು. ಚೆಕ್ ಮಾಡ್ತಾ ಹೋದಾಗ ಫಸ್ಟ್ ವಿತೌಟ್ ನಂಬರ್ ಪ್ಲೇಟ್ ಇತ್ತು. ಆಮೇಲೆ ಬೇರೆ ಪ್ಲೇಸ್ ಕಡೆ number plate T S thirty two T one three six nine ಅಂತ ಹಾಕಿರೋದು ಗೊತ್ತಾಗಿದೆ. ಮತ್ತು ಆ ಡೀಟೇಲ್ ಬೇಸಿಸ್ ಮೇಲೆ ಹೋದಾಗ ನಮಗೆ ಮಾಹಿತಿ ಸಿಕ್ತು.
ಅಂದ್ರೆ ಇವ್ರು ಚೆಕ್ ಪೋಸ್ಟ್ ಮಾರ್ಗವಾಗಿ ಹೋಗಿದಾರ ಅಥವಾ ಅಡ್ಡ ಮಾರ್ಗವಾಗಿ ಹೋಗಿದಾರ?
ಬೇರೆ ಮಾರ್ಗವಾಗಿ ಹೋಗಿದೆ.
ಯಾಕಂದ್ರೆ ಕ್ಲೂ ಸಿಕ್ಕಿದೆ ಅಂತ ಹೇಳ್ತಾ ಇದಾರಲ್ಲ ನಂಬರ್ ಪ್ಲೇಟ್, ಅದಕ್ಕೆ ಯಾವ ಕಡೆಯಿಂದ ಹೋಗಿದ್ರು, ಎಲ್ಲಿ ಸಿಕ್ಕಿದೆ?
ಬೇರೆ ಕಡೆ ಸಿ ಸಿ ಟಿವಿ ಆ ಮಾರ್ಗವಾಗಿ ಅಲ್ಲಿಂದ ಯಾವ ಮಾರ್ಗವಾಗಿ ಹೋಗ್ತಿದಾರೋ ರಸ್ತೆಯಲ್ಲಿ C C T V cam check ಮಾಡಿದಾಗ ನಮಗೆ ಇದು ಮಾಹಿತಿ ಸಿಕ್ಕಿದೆ.
ಅವರು ಎಲ್ಲಿ ಮಾರಾಟ ಮಾಡ್ತಿದ್ರು ಅಂತ ಏನಾದ್ರು ಗೊತ್ತಾಯ್ತು?
ಹ್ಮ್
ಪರ್ಚೇಸ್ ಮಾಡೋರು ಯಾರು, ಏನು ಅಂತ, ಯೂಸ್ ಕ್ವಾಂಟಿಟಿ ಇರುತ್ತಲ್ಲ ಸರ್, ಅದ್ರಲ್ಲಿ ಫಿಕ್ಸ್ ಏನಾದ್ರು ಇದೆ?
ಅವ್ರು ಆತ್ಮಕೂರಿಂದ ಹೋಗ್ಬಿಟ್ಟು ತೆಲಂಗಾಣದಲ್ಲೇನೆ ಪರ ಇದು ಮಾಡ್ತಾರೆ. ಈಗ ತಮ್ಗೆ ಸಾಕಷ್ಟು ಕಡೆ ಕಾಪರ್ ವೈರ್ ಮತ್ತೆ ಅದು ರೀಸೈಕಲ್ ಮಾಡಿ ಮಾರಾಟ ಮಾಡೋ ಪ್ಲಾನ್ ಸಾಕಷ್ಟು ಕಡೆ ಇದೆ. ಅಂತವ್ರ ಕಡೆ ಇವರು ಸೇಲ್ ಮಾಡ್ತಾರೆ. ಬಟ್ ಈ ಈ ವಿಷಯದಲ್ಲಿ ಅವ್ರ ಕಡೆನೇ ಇತ್ತು, ನಾವು ಅವ್ರ ಕಡೆ ರಿಕವರಿ ಮಾಡಿದ್ವಿ.
ಬರೀ ಕಾಪರೇ ಮಾಡ್ತಾರೆ ಸರ್, ಮತ್ತೆ ಬೇರೆ ಬೇರೆ ಏನಾದ್ರು ಕಳ್ಳತನ ಮಾಡ್ತಾರೆ?
ಇವರು ಸದ್ಯಕ್ಕೆ ನಮ್ಮ ಕಾಪರ್ ವೈರ್ ಮಾತ್ರ ಮಾಡ್ತಾರೆ.
ಇಷ್ಟು ದೊಡ್ಡ ಪ್ರಮಾಣದಾಗ ಮಾಡ್ತಾರಂದ್ರೆ ಲೋಕಲ್ ಯಾರು ಕಾರು ಆ ಥರ ಏನಾದ್ರು?
ಇಲ್ಲ, ಆ ಥರ ಇಲ್ಲ.
Right sir.
ಇದು ಎಷ್ಟು amount sir? Seven thousand metre.
ಒಂದು two lakhs fifty six thousand nine sixty nine plus ಅದು lorry three lakh fifty thousand, total worth property six lakh six thousand recovery ಮಾಡಿ.
ಅಲ್ಲ, ಬರೀ ಚಿತ್ತಾಪುರದೇ ಜಾಸ್ತಿ ಬರ್ತದೆ ಸರ್ ಎಲ್ಲ ಕೇಸ್.
ಹಾಂ.
ಕೇಳಿದ್ರೆ.